ಈಗ kannada sahitya parishat ಅಧ್ಯಕ್ಷ ಮಹೇಶ್ ಜೋಶಿ ಅವರಿಗೆ ಕೊಟ್ಟಂತ ಈ ರಾಜ್ಯ ಸಚಿವ ಸ್ಥಾನಮಾನವನ್ನ ವಾಪಸ್ ತಗೊಂಡಿದೆ ಸರ್ಕಾರ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ?
ಸರಿಯಾಗಿ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಕ್ರಮ ಸರಿ. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಜನಸಾಮಾನ್ಯರನ್ನು ಪ್ರತಿನಿಧಿಸ್ತಕ್ಕಂಥವನು. ಹಿಂದಿನ ಎಲ್ಲ ಅಧ್ಯಕ್ಷರು ಕೂಡ ಜನಸಾಮಾನ್ಯರ ಮಧ್ಯ ಮಧ್ಯದಲ್ಲಿ ಇದ್ದುಕೊಂಡು ಸಂಸ್ಕಾರವನ್ನ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು ಜನಗಳಿಗೆ. ಸಚಿವ ಸ್ಥಾನಮಾನವನ್ನು ತೆಗೆದುಕೊಂಡ ತಕ್ಷಣನೇ ಏನಾಗುತ್ತೆ, ಒಂದು ಅಂತರ ಕಾಯ್ ಕಾಯ್ದುಕೊಂಡಂಗಾಗತ್ತೆ. ಸಾಮಾನ್ಯರಿಗೂ ಮತ್ತೆ ಅವ್ರಿಗೂ ಅಂತರವನ್ನು ಕಾಯ್ದುಕೊಂಡಂಗಾಗತ್ತೆ. ಸಾಹಿತ್ಯ ನಮಗೆ ಬೋಧಿಸ್ತಕ್ಕಂಥದ್ದು ಸರಳತೆಯನ್ನ, ಸಜ್ಜನಿಕೆಯನ್ನ, ವಿನಯವನ್ನ, ವಿಶ್ವಾಸವನ್ನ. ಈ ಮನುಷ್ಯನಲ್ಲಿ ಸಜ್ಜನಿಕೆಯೂ ಇಲ್ಲ, ಇರ್ಲಿಲ್ಲ, ವಿನಯವೂ ಇರ್ಲಿಲ್ಲ, ವಿಶ್ವಾಸವೂ ಇರ್ಲಿಲ್ಲ. ಅದನ್ನ ಆ ಕೊಟ್ಟಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಸವಲತ್ತನ್ನ ಟೇಂಕಾರವಾಗಿ ಬಳಸ್ಕೊಂಡಿದ್ದಕ್ಕೆ ಇದು ಟೇಂಕಾರವಾಗಿ ಬಳಸ್ಕೊಳ್ತಕ್ಕಂಥದ್ದಲ್ಲ ಅನ್ನುವಂಥ ವಾದ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಬಂದದ್ರಿಂದ ಸರ್ಕಾರ ಅದನ್ನು ಬದಲಾಯಿಸಿದರೆ ಅದನ್ನ ಸ್ವಾಗತಿಸ್ತೇನೆ. ಅದೊಂದೇ ಅಲ್ಲ, ಮುಂದೆ ಆತನ ಕರ್ಮಕಾಂಡಗಳನ್ನ, ಅದರ ಅವ್ಯವಹಾರಗಳನ್ನ, ಆರ್ಥಿಕ ಅವ್ಯವಹಾರಗಳನ್ನು ಬೀದಿಗೆ ಬರಬೇಕಾಗಿದೆ, ವಿಚಾರಣೆ ನಡೆಸಬೇಕಾಗಿದೆ. ಸರ್ಕಾರ ನಿಜಕ್ಕೂ ಕೂಡ ತನ್ನ ಹಣಕಾಸಿನ ಬಗ್ಗೆ ಎಚ್ಚರಿಕೆ ಇದ್ರೆ ಆತ ಮಾಡಿರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ಒಂದು ತನಿಖೆ ನಡೆಸಲಿ. ತನಿಖೆ ನಡೆಸಿ ಅದರಲ್ಲಿ ತನಿಖೆಯಿಂದ ಅವನು ಸಾಬೀತಾದ್ರೆ ಅವನ್ನ ನಾವೆಲ್ಲ ಮೆಚ್ಕೊಳ್ಳೋಣ. ಆದ್ರೆ ಮೇಲ್ನೋಟಕ್ಕೆ ಅವ್ಯವಹಾರಗಳು ಇರುವ ಅವನು ಬೇರೆ ಎಲ್ಲೂ ಬೇಕಾಗಿಲ್ಲ. ಆತ ಹೊರಡಿಸಿರ್ತಕ್ಕಂಥ ವಾರ್ಷಿಕ ವರದಿಯಲ್ಲಿ ಅನೇಕ ನ್ಯೂನತೆಗಳಿದ್ದಾವೆ. ಆ ನ್ಯೂನತೆಗಳನ್ನು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಅವರು ಈಗ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ಬೇಕು. ನಮ್ಮ ಮಾತೇ ಫೈನಲ್ ಅಂತಲ್ಲ, ಅವರು ನಮ್ಮ ಮಾತೇ ಫೈನಲ್ ಅಲ್ಲ. ಸರ್ಕಾರ ನಾವು ಏನ್ ಆಪಾದನೆಗಳನ್ನು ಮಾಡಿದೀವಿ, ಇಡೀ ಸಾರ್ವಜನಿಕರು ಏನ್ ಆಪಾದನೆ ಮಾಡಿದ್ದಾರೆ, ಆಪಾದನೆಗಳ ಕಡೆಗೆ ಕಣ್ಣಾಯಿಸ್ಬೇಕಾದದ್ದು ಸರ್ಕಾರದ ಕರ್ತವ್ಯ. ಅದು ಆಯಿಸಿ ಅದರಲ್ಲಿ ಅವನು ತೇರ್ಗಡೆ ಹೊಂದಿದ್ರೆ ತುಂಬಾ ಸಂತೋಷ. ತೇರ್ಗಡೆ ಹೊಂದದೆ ಹೋದ್ರೆ ಆತ ಅಪರಾಧ ಮಾಡಿದ್ದಾನೆ ಅಂತ ಅನ್ನೋದು ಸಾಬೀತಾದ್ರೆ ಆ ಕ್ಷಣವೇ ಅಲ್ಲಿಂದ ಸಾರ್ ಸಾರ್ವಜನಿಕರ ಹಣ ಅದು, ಸಾಮಾನ್ಯ ಜನರ ಹಣ ಅದು, ತೆರಿಗೆ ಹಣ. ಅದರಲ್ಲಿ ಆತ ಒಂದು ಕ್ಷಣವೂ ಕೂಡ ಇರಬಾರ್ದು ಅವರು. ಅಷ್ಟೇ, ಅದು ನನ್ನ ಅಭಿಪ್ರಾಯ ಸರ್.
ಹೌದು ಸರ್, ಈಗ ಸಚಿವ ಸ್ಥಾನಮಾನ ಕೊಟ್ಟಿರೋದು ಕಸಾಪ ಅಧ್ಯಕ್ಷರಿಗೆ, ಅದೀಗ ಸರ್ಕಾರ ವಾಪಸ್ ತಗೊಳ್ತಂದ್ರೆ ಅಂದ್ರೆ ಕಸಾಪ ಸಿಕ್ಕರಂತ ಒಂದು ಸೌಲಭ್ಯ ವಾಪಸ್ ಹೋದಂಗ ಆಯ್ತಲ್ವಾ?
ಹೌದು,
ಅದು ಒಂದು
ಅವನಿಗೆ ಏನಾದ್ರು ಅವನಿಗೆ ಹೋದ ಕೂಡ್ಲೇನೆ ಈಗ ಪ್ರೋಟೋಕಾಲ್ ಇರ್ತಾ ಇತ್ತು, ಪ್ರೋಟೋಕಾಲ್ ರದ್ದಾಗಿದೆ. ಆಮೇಲೆ ಪೊಲೀಸ್ನವರು ಅವ್ರು ಇವ್ರನ್ನ ಕೇಳ್ಕೊಂಡಿದ್ದ, ಅದಿಲ್ಲ. ಆಮೇಲೆ ಏನಾಗಿತ್ತ, ಆ ಅದನ್ನ ಉಪಯೋಗಿಸ್ಕೊಂಡು ಅವನು ಸಂಭಾವನೆಯನ್ನ, ದಿನಬತ್ತಿಯನ್ನ, ಪ್ರವಾಸ ಭತ್ಯೆಯನ್ನೆಲ್ಲ ಫಿಕ್ಸ್ ಮಾಡ್ಕೊಂಡಿದ್ದ. ಅದೆಲ್ಲಾನು ಮಾಡ್ ಮಾಡೋದಕ್ಕಾಗೋದಿಲ್ಲ ಈಗ.
ಅಲ್ಲ, ಅವರು ತಾವು ಯಾವುದೇ ಸೌಲಭ್ಯನ ಬಳಸಿಲ್ಲ ಅಂತ ಹೇಳ್ತಾ
ಹೇಳ್ತಾರೆ. ಅವನು ಇದೆಯಲ್ಲ, ಅದು ಇದ್ರಲ್ಲೇ ಇದೆಯಲ್ಲ. ಈಗ ಆತ ಬಳಸ್ಕೊಂಡಿರ್ತ ಒಂದು ವರ್ಷಕ್ಕೆ ಇಪ್ಪತ್ತೆರಡು ಲಕ್ಷ ರೂಪಾಯಿ ತಗೊಂಡಿದ್ದಾನ ಆತ. ಅವನ ಸಂಭಾವನೆ, ಟಿ ಎ ಡಿ ಎ ಎಲ್ಲ. ಹಾ, ಅವನು ಸರ್ಕಾರದ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳಿಗೆ ಹೋಗುವಾಗ ದಿನನಿತ್ಯ ಆರು ಸಾವಿರ ರೂಪಾಯಿ ತಗೊಂಡಿದ್ದಾನೆ.
ಓಕೆ ಸರ್, ಧನ್ಯವಾದ.
Thank you, thank you.